ಎಲ್ಲರಿಗೂ ನಮಸ್ಕಾರ, DV ಚಾನಲ್ಗೆ ಸ್ವಾಗತ. ನಾನಿವತ್ತು ಅಕ್ಷಯ ತೃತೀಯ ದಿನ ಹೇಗೆ ಮಾಡ್ತೀನಿ, ಏನು ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ತುಂಬ ವಿಶೇಷ, ಯಾಕಂದರೆ ವಿಷ್ಣುವಿನ ಅವತಾರವಾದ ಪರಶುರಾಮ ಹುಟ್ಟಿದ ದಿನ ಈ ಅಕ್ಷಯ ತೃತೀಯದ ದಿನ ಅಂತ ಹೇಳ್ತಾರೆ. ಮತ್ತು ಗಂಗೆ ಶಿವನ ಮುಡಿಯಿಂದ ಭೂಮಿಗೆ ಇಳಿದ ದಿನ ಇವತ್ತೇ ಆಗಿದೆ. ಕೃಷ್ಣ ಕುಚೇಲನಿಗೆ ಅವಲಕ್ಕಿ ಕೊಟ್ಟ ದಿನ ಕೂಡ ಅಕ್ಷಯ ತೃತೀಯದ ದಿನವೇ. ಆದ್ದರಿಂದ ಇದನ್ನು ಅಕ್ಷಯ ತೃತೀಯದ ದಿನವೇ ಕುಬೇರನು ಲಕ್ಷ್ಮಿಯನ್ನು ಪೂಜೆ ಮಾಡಿದ ದಿನ ಕೂಡ. ಆದ್ದರಿಂದ ಅಲ್ಲದೆ ಬಸವಣ್ಣ ಹುಟ್ಟಿದ ದಿನ ಕೂಡ ಇವತ್ತೇ ಅಂತ ಹೇಳ್ತಾರೆ. ಅಕ್ಷಯ ಪಾತ್ರೆ ಹುಟ್ಟಿಕೊಂಡ ದಿನ ಕೂಡ ಈ ಡೇಟಲ್ಲೇ ಅಂತ ಹೇಳ್ತಾರೆ, ಇದೇ ಅಕ್ಷಯ ತೃತೀಯದ ದಿನವೇ. ಆದ್ದರಿಂದ ಇಷ್ಟು ಮಹತ್ವ ಅಂತ ಎಲ್ಲರೂ ಚಿನ್ನ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಚಿನ್ನಕ್ಕಿಂತಲೂ ಅಮೂಲ್ಯವಾದ ವಸ್ತು ಇದೆ, ಅದನ್ನು ನೀವು ಮನೆಗೆ ತಗೊಂಡು ಬಂದು ನೀವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಕ್ಷಯ ತೃತೀಯದ ದಿನ ಏನೇನು ತಂದು ನಾವು ದೇವ್ರ ಮನೆ ಇಟ್ಟು ಪೂಜೆ ಮಾಡಬೇಕಾಗತ್ತೆ ಅಂದರೆ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತನ್ನಿ. ಇಷ್ಟೇ ತರಬೇಕು ಅಂತ ಏನಿಲ್ಲ. ಅಕ್ಕಿ ಎಷ್ಟು 1 kg ತರ್ಬೋದು ಅಥವಾ ಅರ್ಧ kg ತರ್ಬೋದು, ನಿಮ್ಮ ಶಕ್ತಿ ಅನುಸಾರ. 1 kg ಕಲ್ಲುಪ್ಪು ತನ್ನಿ, ಮತ್ತು ಗೋಧಿ, 2 ಅಚ್ಚು ಬೆಲ್ಲ, 2 ಅಥವಾ 5 ಬಾಳೆಹಣ್ಣು, 1 ತೆಂಗಿನಕಾಯಿ, ಅರಿಶಿನ ಕೊಂಬು, ಅರಿಶಿನ ಕುಂಕುಮ, ಹಳದಿ ಅಥವಾ ಹಸಿರು ಕಲರ್ ಬ್ಲೌಸ್ ಪೀಸು, ಇಷ್ಟನ್ನು ಅಂಗಡಿಯಿಂದ ತಂದು ದೇವ್ರ ಮನೆ ಇಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಾವ ದೇವಸ್ಥಾನ ನಿಮಗೆ ಹತ್ತಿರ ಇದೆ ಅದಕ್ಕೆ ಹೋಗ್ಬೋದು, ಯಾವ ಇದಕ್ಕೆ ಹೋಗಬೇಕು ಅಂತ ಏನಿಲ್ಲ. ಸಾಧ್ಯ ಆದರೆ ಎಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ, ಇಲ್ಲ ಅಂದರೆ ನೀವು ಒಬ್ಬರೇ ಹೋಗಿ ಪೂಜೆ ಮಾಡಿ ಬನ್ನಿ. ನಾನು ಅವತ್ತಿನ ದಿನ ಇದೇ ರೀತಿ ಮಾಡ್ತೀನಿ. ಆದರೆ ನನಗೆ ತುಂಬ ಒಳ್ಳೆಯದಾಗಿದೆ, ತುಂಬಾ ಚೆನ್ನಾಗಿದ್ದೀನಿ. ಇದು ಬೇಕು ಅಂತ ನನಗೇನು ತುಂಬ ಅನಿಸಿಲ್ಲ, ಸಾಕು ದೇವ್ರು ಇಷ್ಟು ಕೊಟ್ಟಿದ್ದಾನಲ್ಲ ಖುಷಿಯಾಗಿದ್ದೀನಿ ಅಂತಲೇ ಅನಿಸುತ್ತೆ. ಮತ್ತು ಅವತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೋಬೇಕಾಗತ್ತೆ. ನಾವು ಬೇರೆಯವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋದ್ರಿಂದ ನಮಗೆ 10 ಪಟ್ಟು ಒಳ್ಳೆಯದಾಗುತ್ತೆ. ಅವತ್ತಿನ ದಿನ ನಿಮಗೆ ಹಸುಗೇನಾದರೂ ಕೊಟ್ಟರೆ ತುಂಬಾ ಒಳ್ಳೆಯದು. ಏನಾದರೂ ಉಪ್ಪು ಹಾಕಿ ಮಾಡಿರ್ತೀರ, ಚಪಾತಿ ದೋಸೆ ಇದ್ದರೆ ತಿನ್ನಿಸಿ ಹಸುಗೆ. ಇಲ್ಲ ಅಂದರೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಸ್ವಲ್ಪ ಅವಲಕ್ಕಿ ಅಷ್ಟನ್ನು ಮಿಕ್ಸ್ ಮಾಡಿ ಹಸು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಸುಗೆ ನಮಸ್ಕಾರ ಮಾಡಿಕೊಂಡು ಅದಕ್ಕೇನಾದರೂ ನಿಮ್ಮ ಕೈಲಾದಷ್ಟು ಊಟ ಕೊಟ್ಟರೆ. ಅಕ್ಷಯ ತೃತೀಯದ ದಿನ ನೀವು ಏನು ದಾನ ಮಾಡ್ತೀರಾ ಅದರ 10 ಪಟ್ಟು 100 ಪಟ್ಟು ನಿಮಗೆ ದೇವರು ಮತ್ತೆ ಕೊಡ್ತಾನೆ. ಅವತ್ತಿನ ದಿನ ನಿಮಗೇನಾದರೂ ಸಾಧ್ಯ ಆದರೆ ಕಂಚಿನ ಎರಡು ದೀಪನ ಯಾರಿಗಾದರೂ ದಾನ ಮಾಡಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಚಿನ್ನನ ಸಾಲ ಮಾಡಿ ತೊಗೊಳೋದ್ಕಿಂತ ಈ ರೀತಿ ನಾವು ಊಟದ ಐಟಮ್ಸ್ ಬೇಕಾಗುತ್ತೆ ನಮಗೆ. ಚಿನ್ನ ಇದ್ದರೆ ತಿನ್ನೋಕ್ಕಾಗತ್ತಾ ಹೇಳಿ? ಚಿನ್ನಕ್ಕಿಂತ ಅತಿ ಅಮೂಲ್ಯವಾಗಿ ಬೇಕಾಗಿರೋದು ಅಂದರೆ ನಮಗೆ ಅಕ್ಕಿ ಬೇಳೆ ಅಲ್ವಾ? ಅದನ್ನು ತಂದು ಪೂಜೆ ಮಾಡಿ ನಾವು ಬಳಸ್ಕೊಂಡ್ರೆ ಸಾಕು ಅಂತ ನನ್ನ ಅಭಿಪ್ರಾಯ. ಯಾರಿಗೇನಾದರೂ ನೀವು ದಾನ ಮಾಡಿದ್ರೆ ನಾನು ಕೊಟ್ಟೆ ಈ ಥರ ಅಂತ ಏನು ಎಲ್ಲರಿಗೂ ಹೇಳೋ ಅವಶ್ಯಕತೆ ಇಲ್ಲ. ನೀವು ಕೊಟ್ಟು ಸುಮ್ಮನೆ ಅವ್ರಿಗೆ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿದ್ರೆ ಸಾಕಾಗತ್ತೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರೆ. ಅದು ನಮ್ಮ ಮನಸ್ಸಿಂದ ಬರಬೇಕು. ಎಲ್ಲರೂ ಚೆನ್ನಾಗಿರಲಿ, ನಾವು ಒಬ್ಬರೇ ಚೆನ್ನಾಗಿರ್ಬೇಕು ಅನ್ನೋದಕ್ಕಿಂತ ಎಲ್ಲರಿಗೂ ಒಳ್ಳೇದು ಬಯಸಿದ್ರೆ ನಮಗೆ ದೇವರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ನಂಬಿಕೆ. ನಿಮಗೇನಾದರೂ ದೇವ್ರ ಮನೆ ಸಾಮಗ್ರಿಗಳಲ್ಲಿ ಬೇಕು ಅಂತ ಅನಿಸಿದ್ರೆ, ಏನಾದರೂ ತೊಗೋಬೇಕು ನಾನು, ಏನು ಚಿಕ್ಕ ಪುಟ್ಟದ್ದು ದೇವ್ರ ಸಾಮಗ್ರಿ ಬೇಕು ಅಂತ ಅನಿಸಿದ್ರೆ, ಒಡವೆ ಅಂಗಡಿಗಳಲ್ಲಿ ಚೀಟಿ ಅಂತ ಹಾಕ್ಸ್ಕೊಳ್ತಾರೆ. ಅದನ್ನು ನಿಮ್ಮ ಕೈಲಿ ಎಷ್ಟಾಗುತ್ತೋ 500, 200, 1000 ಆ ಥರ ತಿಂಗಳ ತಿಂಗಳ ಇಷ್ಟು ಅಮೌಂಟ್ ಅಂತ ಕಟ್ತಾ ಹೋಗಿ. ಅಲ್ಲಿ ಕಟ್ಟೋದ್ರಿಂದ ಕಟ್ಟಬೇಕಾಗುತ್ತೆ ಅಂತನಾದರೂ ನಾವು ಉಳಿತಾಯ ಮಾಡಿ ಎತ್ತಿಡ್ತೀವಿ ದುಡ್ಡನ್ನ. ಹಾಗೆ 15 ತಿಂಗಳು ಇರುತ್ತೆ ಅನಿಸುತ್ತೆ. 15 ತಿಂಗಳಾದಮೇಲೆ ವರಮಹಾಲಕ್ಷ್ಮಿ ಹಬ್ಬ ಟೈಮ್ ಕರೆಕ್ಟಾಗಿ 15 ತಿಂಗಳು ಆಗೋ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಅಕ್ಷಯ ತೃತೀಯದಲ್ಲೇ ತೊಗೋಬೇಕು ಅನ್ನೋದಾದರೆ ಅಕ್ಷಯ ತೃತೀಯ ಇನ್ನೂ ಒಂದು 15 ಡೇಸ್ ಇದೆ ಅನ್ನೋ ರೀತಿ ನೀವು ಚೀಟಿ ಮುಗಿಯೋ ರೀತಿ ನೀವು ಸ್ಟಾರ್ಟ್ ಮಾಡಿ ಚೀಟಿನ ಆ ರೀತಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಅದನ್ನೇ ಬುದ್ಧ ಪೂರ್ಣಿಮೆ ದಿನ ಕೂಡ ತುಂಬ ಒಳ್ಳೆಯ ದಿನ ತೊಗೋಬೋದು. ಈ ರೀತಿ ನೀವು ಒಂದು ಕಡೆ ಒಂದು 1 ಇಯರಿಂದ ನೀವು ಚೀಟಿ ಕಟ್ಕೊಂಬಂದರೆ ನಿಮ್ಮ ಮನೆ ದೇವ್ರ ಮನೆಗೆ ಏನು ಬೇಕು ಆ ಬೆಳ್ಳಿ ಸಾಮಗ್ರಿಗಳನ್ನ ತೊಗೋಬೋದು. ಎಷ್ಟು ಬೇಕೋ ಅಷ್ಟೇ ತೊಗೊಂಡ್ರೆ ಒಳ್ಳೆಯದು. ಯಾವುದಿಲ್ಲ ಅಂತ ನೋಡಿಕೊಂಡು ಒಂದೊಂದು ವರ್ಷ ಒಂದೊಂದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವ್ದು ಬೇಕೋ ತೊಗೋಬೋದು. ಸುಮ್ಮನೆ ಇದ್ರೂ ತೊಗೊಂಡು ತೊಗೊಂಡು ಇಟ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ನಾನು ಕೂಡ ಇದೇ ರೀತಿ ನಾನು ಚೀಟಿ ಹಾಕಿ ಒಂದೊಂದು ವರ್ಷ ಒಂದೊಂದು ತೊಗೊಂಡಿದ್ದೀನಿ. ಸ್ವಲ್ಪ ಗಿಫ್ಟ್ ಐಟಮ್ಸ್ ಕೂಡ ಬಂದಿರುತ್ತೆ. ಒಂದೊಂದು ಸಾರಿ ಗಿಫ್ಟ್ ಐಟಮ್ಸ್ ಅಂದರೆ ನಮ್ಮ ಹತ್ರ ಇರುತ್ತೆ, ಆದರೂ ಅವ್ರು ಕೊಟ್ಟಿರ್ತಾರೆ. ಈ ಕಡೆ ಬಳಸೋ ಹಾಗಿಲ್ಲ, ಅದನ್ನು ಮತ್ತೆ ಹಾಕೋ ಹಾಗಿಲ್ಲ ಅಂಗಡಿಗೆ ಅನ್ನೋ ರೀತಿ ಇಟ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಏನಾದರೂ ಒಡವೆ ಅಂಗಡಿ ದೂರ ಇದೆ, ಹೋಗಿ ತಿಂಗಳ ತಿಂಗಳ ಹೋಗಿ ಕಟ್ಟೋಕ್ಕಾಗಲ್ಲ ಅನ್ನೋದಾದರೆ ಒಂದು ಓಪನ್ ಮಾಡೋಕ್ಕಾಗ್ದಲೇ ಇರೋ ಉಂಡಿನಲ್ಲಿ ಎಷ್ಟಾಗುತ್ತೋ ನಿಮಗೆ ತಿಂಗಳ ತಿಂಗಳ ಹಾಕ್ತಾ ಹೋಗಿ. ಒಂದು ವರ್ಷ ಆದಮೇಲೆ ನೀವು ಯಾವ ಟೈಮಲ್ಲಿ ತೊಗೋಬೇಕನ್ಸುತ್ತೆ, ಏನು ತೊಗೋಬೇಕಂತ ಇದ್ದೀರೋ ಅವಾಗ ತೊಗೊಂಡ್ರೆ ನಿಮಗೆ ಸಾಕಂತ ಅನಿಸುತ್ತೆ. ಆ ರೀತಿ ನಾವು ಏನಾದರೂ ಒಂದು ಗೋಲ್ಡ್ ಆಗ್ಬೋದು, ಸಿಲ್ವರ್ ಆಗ್ಬೋದು. ಈ ರೀತಿ ನಾವು ತೊಗೊಂಡ್ರೆ ನಮಗೆ ಸಾಕು ಅಂತ ಅನ್ನೋಷ್ಟು ತೊಗೊಂಡ್ಬೋದು. ಅಕ್ಷಯ ತೃತೀಯದಲ್ಲಿ ನಾನು ಇದೇ ರೀತಿ ಫಾಲೋ ಮಾಡ್ತೀನಿ. ನೀವು ಕೂಡ ಮಾಡಿ. ನಿಮ್ಗೆ ಒಳ್ಳೆಯದಾದರೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.